ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇವೆ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಮೊನ್ನೆ ಆ, ರಾಣೆಬೆನ್ನೂರು ಜಾತ್ರೆಗೆ ಹೋಗಿದ್ವಿ. ಅಲ್ಲಿ ನಾ ಏನೇನು ತೊಗೊಂಬಂದೇನೆ ಅಂತ ತೋರಿಸ್ತೇನೆ ಬನ್ನಿ. ಅಲ್ಲಿ ಮನೆ ಹತ್ರ ವಿಶಾಲಾಕ್ಷಿ ಅಂತ ಇವರು ಬಟ್ಟೆ ಸೇಲ್ಸ್ ಮಾಡೋರು ಬಂದಿದ್ರು. ಅವ್ರ ಹತ್ರ ಟಾಪು, ಚುಡಿ ಟಾಪು, ನೈಟಿ ತೊಗೊಂಡೇನೆ ಫ್ರೆಂಡ್ಸ್. ಯಾವ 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 ಥರ ಅದಾವು, ಯಾವ ರೀತಿ ಅದಾವು ಅಂತ ತೋರಿಸ್ತೇನೆ ಬನ್ನಿ. ಟಾಪ್ ತೊಗೊಂಡೇನೆ ನೋಡಿ ಫ್ರೆಂಡ್ಸ್. ಇದು ಪಿಂಕ್ ಕಲರ್ ಟಾಪ್ ಇದು. ನೆಕ್ಸ್ಟ್ ವೈಟು ಗ್ರೀನ್ ಕಾಂಬಿನೇಷನ್ ಇರೋದು. ಇದು ನನ್ನ ಚಿಕ್ಕ ಮಗಳಿಗೆ. ಇದು ಕೂಡ ನನ್ನ ಚಿಕ್ಕ ಮಗಳಿಗೆ ತಗೊಂಡೆ ನೋಡಿ. ಇದು ನನ್ನ ದೊಡ್ಡ ಮಗಳಿಗೆ ಟಾಪು. ಬಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ್. ಇನ್ನೂರು ರೂಪಾಯಿಗೆ ಒಂದು ಟಾಪ್ ಅಂತ. ನಂಗೆ ರೇಟ್ ಅಂತೂ ಚೌಕಾಸಿ ಮಾಡೋಕೆ ಇಷ್ಟ ಇಲ್ಲ. ಪಾಪ ಅವರು ದುಡ್ಕೊಂಡು ತಿನ್ನೋರು, ಅವ್ರು ಚೆನ್ನಾಗಿರ್ಲಿ. ಯಾಕೆ ಅಂಗಡಿಗೆ ಹೋದ್ರೆ ನಾವು ಕೊಟ್ಟೆ ಕೊಡ್ತೇವಿ, ಅವ್ರು ಕೇಳ್ದಷ್ಟು ಕೊಟ್ಟು ಬರ್ತೇವಿ. ಪಾಪ ಅವರು ಬೇರೆ ಬೇರೆ ಕಡೆಯಿಂದ ತಂದು ಆ, ಹಳ್ಳಿ ಹಳ್ಳಿ ಎಲ್ಲ ಸುತ್ತ ಹರಿದು ಬಂದು ತೋರಿಸ್ತಾರಲ್ಲ, ಹಂಗಾಗಿ ನಾನೇನು ಚೌಕಾಸಿ ಮಾಡಕ್ಕೆ ಹೋಗಲಿಲ್ಲ. ಇನ್ನೂರು ರೂಪಾಯಿಗೆ ಒಂದು ಟಾಪ್ ಕೊಟ್ಟೆ. ನೈಟಿ ತೊಗೊಂಡೆ. ನೈಟಿ ಅಂತಂದ್ರೆ ನೈಟಿ ಇರಲಿಲ್ಲ ಫ್ರೆಂಡ್ಸ್ ನನಗೆ. ನೈಟಿ ಚೆನ್ನಾಗಿ, ಬಟ್ಟೆ ಮಾತ್ರ ಚೆನ್ನಾಗೈತಿ, ಭಾಳ ಚೆನ್ನಾಗೈತಿ ಬಟ್ಟೆ. ಇದು ಇನ್ನೂರ ಐವತ್ತು ಒಂದು ನೈಟಿಗೆ. ಇದು ಕೂಡ ಅಷ್ಟೇ ಫ್ರೆಂಡ್ಸ್, ರೆಡ್ ಕಲರ್ ಇರೋದು. ಇದು ಇನ್ನೂರೈವತ್ತು. ಇದೊಂದು ನೈಟಿ ನೋಡಿ ಫ್ರೆಂಡ್ಸ್. ಮೂರು ನೈಟಿ ತೊಗೊಂಬಂದು ನಾನು. ನನಗೆ ಮೂರು ಟಾಪ್ ತಗೊಂಡೆ ಫ್ರೆಂಡ್ಸ್. ಟಾಪ್ ಇರಲಿಲ್ಲ, ಕ್ವಾಲಿಟಿ ಚೆನ್ನಾಗಿದೆ. ಇದು ಒಂದು ವೈಟು ಬ್ಲ್ಯಾಕ್ ಕಾಂಬಿನೇಷನ್ ಇರೋದು.
ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಮಗಂತೂ ಇಷ್ಟ ಆಯ್ತು, ತಗೊಂಡೆ. ದುಡ್ಕೊಂಡು ತಿನ್ನಾರಲ್ಲ, ಅವ್ರ ಹತ್ರ ಚೌಕಾಸಿ ಮಾಡಬಾರ್ದು ಅಂತ ತಗೊಂಡೆ. ಅವರು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕಲ್ವಾ ಫ್ರೆಂಡ್ಸ್? ಇದು ನನ್ನ ಮಗಳದ್ದು, ದೊಡ್ಡ ಮಗಳದ್ದು ಆ್ಯನ್ಯುವಲ್ ಡೇ ಫಂಕ್ಷನ್ ಇದೆ ಅವ್ರ ಸ್ಕೂಲಲ್ಲಿ. ಅದಕ್ಕೆ ಅವ್ರಿಗೆ ಡ್ರೆಸ್ ಕೊಟ್ಟಾರ. ಯಾವ ರೀತಿ ಇದೆ ಅಂತ ಹೇಳಿ. ಡ್ರೆಸ್ ದುಪಟ್ಟ ವೇಲು. ಸ್ಕೂಲಲ್ಲಿ ನಾವು ಡ್ರೆಸ್ ಬಗ್ಗೆ ಹೆಚ್ಚಾಗಿ ಮಾತಾಡೋಕ್ಕಾಗಲ್ಲ, ಯಾಕಂತಂದರೆ ಅವ್ರು ಕೊಟ್ಟಿದ್ದ ಫೈನಲ್. ಬೆಂಡೆಕಾಯಿ ಪಲ್ಯ ರೆಸಿಪಿ. ಬೇಕಾಗುವ ಸಾಮಗ್ರಿಗಳು: ಬೆಂಡೆಕಾಯಿ, ಹಸಿಮೆಣಸಿನ್ಕಾಯಿ, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ, ಅರಿಶಿನ, ಟೊಮೊಟೊ ಹಣ್ಣು, ಉಪ್ಪು, ಇಂಗು. ಮಾಡುವ ವಿಧಾನ: ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹೆಚ್ಚಿದ ಟೊಮೊಟೊ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಹೆಚ್ಚಿದ ಬೆಂಡೆಕಾಯಿಯನ್ನು ಕ್ಲೀನಾಗಿ ಹುರಿದು ಒಗ್ಗರಣೆಗೆ ಮಿಕ್ಸ್ ಮಾಡೋದು. ಸ್ವಲ್ಪ ನೀರು, ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ. ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಜೊತೆಗೆ ರೊಟ್ಟಿ, ಕೆಂಪು ಚಟ್ನಿ. ಒಮ್ಮೆ ನೀವು ಈ ರೆಸಿಪಿ ಮಾಡಿ ನೋಡಿ.